ಸ್ನೇಹಿತರೆ, ಅದೊಂದು ಹಸಿರಿನಿಂದ ಕೂಡಿದಂಥ ಹಳ್ಳಿ. ಸುತ್ತಲೂ ಹಚ್ಚ ಹಸಿರು. ಹಳ್ಳಿ ಅಂತ ಅಂದಮೇಲೆ ಗೊತ್ತೇ ಇರುತ್ತೆ ಅಲ್ವಾ? ಹಳ್ಳಿ ಅಂದಮೇಲೆ ಹಸಿರು, ಪಕ್ಷಿಗಳು, ಪ್ರಾಣಿಗಳು, ಹೀಗೆ ಆ ಹಳ್ಳಿ ಸುಂದರವಾದ ಹಳ್ಳಿ. ಅದರ ಸುತ್ತಲೂ ಬಹಳಷ್ಟು ರೀತಿಯ ತೋಟ, ಗದ್ದೆಗಳು ಇರುತ್ತೆ. ಒಬ್ಬ ಹಳ್ಳಿಯವನ ತೋಟದಲ್ಲಿ ಅನೇಕ ಹಣ್ಣಿನ ಮರಗಳು ಇರುತ್ತೆ. ತೋಟದ ಮಧ್ಯದಲ್ಲಿ ಒಂದು ಸೇಬಿನ ಹಣ್ಣಿನ ಮರ ಇರುತ್ತೆ. ಆ ಹಳ್ಳಿಯವನಿಗೆ ಬಬ್ಲು ಅನ್ನುವಂಥ ಒಬ್ಬ ಮಗನೂ ಇರ್ತಾನೆ. ಬಬ್ಲು ಯಾವಾಗಲೂ ಆ ಸೇಬಿನ ಹಣ್ಣಿನ ಮರದ ಸುತ್ತಾನೆ ಆಟವನ್ನು ಆಡ್ತಾ ಇರ್ತಾನೆ. ಕಾಲ ಕಳೆದಂತೆ ಆ ಸೇಬಿನ ಮರ ಕೂಡ ಬಬ್ಲುವಿನ ಬಗ್ಗೆ ಅಕ್ಕರೆಯನ್ನು ಬೆಳೆಸಿಕೊಳ್ಳುತ್ತೆ. ಬಬ್ಲುವು ಮರವನ್ನು ನೋಡಲು ಬರದಿದ್ದರೆ ಮರಕ್ಕೆ ಬಹಳ ಬೇಸರವಾಗ್ತಾ ಇತ್ತು. ಒಂದು ದಿನ ಬಬ್ಲು ಬಹಳ ಬೇಸರದಲ್ಲಿದ್ದ. ಆಗ ಬಾ, ನನ್ನೊಂದಿಗೆ ಆಟವಾಡು ಅಂತ ಸೇಬಿನ ಮರ ಹೇಳುತ್ತೆ. ಹೋ, ನನಗೆ ಬಹಳ ದುಃಖವಾಗಿದೆ, ನನಗೆ ನಿನ್ನೊಂದಿಗೆ ಆಟವಾಡಲು ಇಷ್ಟವಿಲ್ಲ ಅಂತ ಬಬ್ಲು ಆ ಮರಕ್ಕೆ ಹೇಳ್ತಾನೆ. ನಿನ್ನ ದುಃಖಕ್ಕೆ ಕಾರಣವೇನು ಬಬ್ಲು ಅಂತ ಕೇಳುತ್ತೆ ಆ ಮರ. ನಾನು ನಿನಗೆ ಸಹಾಯ ಮಾಡ್ತೇನೆ, ಹೇಳು ಅಂತ. ನನಗೆ ಆಟವಾಡಲು ಕೆಲವು ಆಟದ ಸಾಮಗ್ರಿಗಳು ಬೇಕು, ಆದರೆ ಅದನ್ನು ಕೊಂಡುಕೊಳ್ಳಲು ನನ್ನ ಬಳಿ ಹಣವಿಲ್ಲ. ಯಾವುದೇ ಹಿಂಜರಿಕೆ ಇಲ್ಲದೆ ನನಗೆ ಆಟ ಆಟ ಆಡಲು ಆಟದ ಸಾಮಾನುಗಳು ಬೇಕು ಅಂತ ಕೇಳಿಕೊಳ್ಳುತ್ತಾನೆ ಬಬ್ಲು ಸೇಬಿನ ಮರದ ಹತ್ತಿರ. ಆಗ ಹಿಂಜರಿಕೆ ಇಲ್ಲದೆ ಸೇಬಿನ ಮರ ಹೇಳುತ್ತೆ, ಕೆಲವು ಹಣ್ಣುಗಳನ್ನು ತೆಗೆದುಕೋ, ಈ ಹಣ್ಣುಗಳನ್ನು ಮಾರುಕಟ್ಟೆಯಲ್ಲಿ ನೀನು ಮಾರಾಟ ಮಾಡಿಬಿಡು, ನಿನಗೆ ಆಗ ದುಡ್ಡು ಸಿಗುತ್ತೆ, ಆ ದುಡ್ಡಿನಿಂದ ಆಟದ ಸಾಮಗ್ರಿಗಳನ್ನು ತೆಗೆದುಕೊಳ್ಬಹುದು ಅಂತ ಹೇಳುತ್ತೆ. ಬಬ್ಲು ತುಂಬ ಸಂತೋಷದಿಂದ ಕೆಲವು ಹಣ್ಣುಗಳನ್ನು ತೆಗೆದುಕೊಂಡು ಹೋಗ್ತಾನೆ. ವರ್ಷಗಳು ಉರಿ ಉರುಳುತ್ತೆ, ಬಬ್ಲು ಯುವಕನಾಗ್ತಾನೆ. ಸೇಬಿನ ಮರವು ಬಬ್ಲುವು ತನ್ನೊಂದಿಗೆ ಆಡಲು ಬರಲು ಬರಬೇಕು ಅಂತ ಕಾಯ್ತಾ ಇರುತ್ತೆ. ಬಬ್ಲು ಬಹಳ ಬೇಸರದಿಂದ ಸೇಬಿನ ಮರದ ಬಳಿ ಒಮ್ಮೆ ಬರ್ತಾನೆ. ಯಾಕೆ ಮತ್ತೆ ಬೇಸರವಾಗಿದ್ದೀಯಲ್ಲ ಅಂತ ಸೇಬಿನ ಮರ ಕೇಳುತ್ತೆ ಬಬ್ಲುವನ್ನು. ಆಗ ನಾನು ಮನೆ ಕಟ್ಟಬೇಕು, ಆದರೆ ಮರವನ್ನು ಕೊಳ್ಳಲು ನನ್ನ ಬಳಿ ಹಣವಿಲ್ಲ ಅಂತಾನೆ. ಆಗ ಆ ಮರ, ಏನು ತೊಂದರೆ ಇಲ್ಲ, ನಿನಗೆ ಎಷ್ಟು ಬೇಕು ಅಷ್ಟು ನನ್ನ ರೆಂಬೆ ಕೊಂಬೆಗಳನ್ನೇ ಕತ್ತರಿಸ್ಕೋ, ಅದರಿಂದ ಮನೆಯನ್ನು ಕಟ್ಕೋ ಎಂದು ಸೇಬಿನ ಮರ ತನ್ನ ಸ್ನೇಹಿತನಿಗೆ ಸಹಾಯ ಮಾಡಲು ಹೇಳುತ್ತೆ. ಸೇಬಿನ ಮರ ತನಗೆ ಕಷ್ಟವಾದರೂ ತನ್ನ ಸ್ನೇಹಿತನ ಸಂತೋಷವನ್ನು ಬಯಸುತ್ತೆ. ಈಗ ಬಬ್ಲು ಒಬ್ಬ ಮಧ್ಯವಯಸ್ಕನಾಗ್ತಾನೆ. ಅವನು ಮತ್ತೆ ಸೇಬಿನ ಮರದ ಬಳಿ ಬರ್ತಾನೆ. ಇನ್ನೂ ಅವನ ಮುಖದಲ್ಲಿ ಬೇಸರ. ಆಗ ಮತ್ತೆ ಅದೇ ಪ್ರಶ್ನೆ, ಯಾಕೆ ಬಬ್ಲು, ಏಕೆಷ್ಟು ಬೇಸರಗೊಂಡಿದ್ದೀಯಾ ಅಂತ ಕೇಳುತ್ತೆ ಮರ. ನಾನು ನನ್ನ ವ್ಯಾಪಾರವನ್ನು ಅಭಿವೃದ್ಧಿಪಡಿಸಿದ್ದೇನೆ, ದೂರದ ಊರುಗಳಿಗೆ ಸಾಮಾನುಗಳನ್ನು ಸಾಗಿಸಲು ನನಗೊಂದು ದೋಣಿ ಬೇಕು ಅಂತ ಬಬ್ಲು ಹೇಳ್ತಾನೆ. ಏನೂ ತೊಂದರೆ ಇಲ್ಲ, ನನ್ನ ಕಾಂಡವನ್ನೇ ಕತ್ತರಿಸಿಕೊ, ಅದರಿಂದ ದೋಣಿಯನ್ನು ತಯಾರಿಸು ಅಂತ ಸೇಬಿನ ಮರ ಹೇಳುತ್ತೆ.
ಬಬ್ಲುವಿಗೂ ಕೂಡ ದೋಣಿ ತಯಾರಿಸಲು ಮರ ಸಿಕ್ತು ಅಂತ ಸಂತೋಷವಾಗುತ್ತೆ. ಆ ಬಬ್ಲು ಕೊನೆಗೂ ಆ ಮರದ ಬಗ್ಗೆ ಒಂಚೂರು ಯೋಚನೆಯೇ ಮಾಡೋಲ್ಲ. ಅನೇಕ ವರ್ಷಗಳ ಬಳಿಕ ಬಬ್ಲುವಿಗೂ ವಯಸ್ಸಾಯಿತು. ಅವನ ಶಕ್ತಿ ವೇಗ ಕಡಿಮೆಯಾಯಿತು. ನಡುಗುತ್ತಾ ಮತ್ತೆ ಆ ಸೇಬಿನ ಮರದ ಬಳಿ ಬರ್ತಾನೆ. ಅವನಿಗೆ ಆಯಾಸವಾಗಿತ್ತು. ಸೇಬಿನ ಮರವು ಮತ್ತೆ ಕಾಳಜಿಯಿಂದ ಕೇಳುತ್ತೆ, ಸ್ನೇಹಿತ, ನನ್ನ ಬಳಿ ಹಣ್ಣುಗಳಿಲ್ಲ, ರೆಂಬೆ ಕೊಂಬೆಗಳೂ ಇಲ್ಲ, ಕಾಂಡವೂ ಇಲ್ಲ, ಉಳಿದಿರುವುದು ಬೇರು ಮತ್ತು ಬುಡ ಮಾತ್ರ. ನಿನಗೆ ಸಹಾಯವಾಗುವುದಾದರೆ ಅದನ್ನೂ ತೆಗೆದುಕೋ ಅಂತ ಹೇಳುತ್ತೆ. ಆಗ ನಾನು ಜೀವನದಲ್ಲಿ ಬಳಲಿದ್ದೇನೆ, ನನಗೆ ಈಗ ಮನಃಶಾಂತಿ ಬೇಕು, ನನಗೆ ವಿಶ್ರಮಿಸಲು ಒಂದು ಸ್ಥಳ ಬೇಕು ಅಂತ ಬಬ್ಲು ಹೇಳ್ತಾನೆ. ಬಾ, ನನ್ನ ಬೇರುಗಳ ಮೇಲೆ ವಿಶ್ರಮಿಸ್ಕೋ, ನಿನಗೆ ಶಾಂತಿ ಸಿಗಬಹುದು ಅಂತ ಬಾಚಿ ತಬ್ಬಿಕೊಳ್ಳುತ್ತೆ ಮರ ಬಬ್ಲುವನ್ನು. ಬಬ್ಲು ಸೇಬಿನ ಮರದ ಬೇರುಗಳ ಮೇಲೆ ಮಲಗಿ ಒಳ್ಳೆಯ ವಿಶ್ರಾಂತಿಯನ್ನು ಪಡೀತಾನೆ. ಅವನು ತನ್ನಷ್ಟಕ್ಕೆ ತಾನು ಹೇಳ್ಕೊಳ್ತಾನೆ, ಸೇಬಿನ ಮರವೇ, ನನ್ನ ಜೀವನದಲ್ಲಿ ನೀನೊಬ್ಬನೇ ನನ್ನ ಆತ್ಮೀಯ ಸ್ನೇಹಿತ. ಸೇಬಿನ ಮರವೇನೋ ಬಬ್ಲುವಿಗೆ ಆತ್ಮೀಯ ಸ್ನೇಹಿತನಾಯಿತು. ಆದರೆ ಬಬ್ಲು ಆ ಸೇಬಿನ ಮರಕ್ಕೆ ಆತ್ಮೀಯ ಸ್ನೇಹಿತನಾದನೆ? ಇದನ್ನು ಯೋಚಿಸಲೇಬೇಕು. ಈ ಕತೆ ನಿಮಗೆ ಇಷ್ಟವಾಯಿತು ಅಂತ ತಿಳ್ಕೊತೀನಿ. ಸಹಾಯ ಮಾಡೋದ್ರಲ್ಲಿ ನಿಜವಾದ ಸಂತೋಷವಿದೆ ಅನ್ನೋದೇ ಈ ಕಥೆಯ ನೀತಿ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ಈ ಕಮ್ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದ.